Netravati ನದಿ ತೀರದಲ್ಲಿ ಶವ ಹೂತಿಟ್ಟಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ 13ರಲ್ಲಿ ಶೋಧ ಕಾರ್ಯ ಆರಂಭ ಆಗುತ್ತೆ. ಮತ್ತೊಂದು ಭಾಗದಲ್ಲಿ ಶೋಧ ಕಾರ್ಯವನ್ನು ಮಾಡಲಿಕ್ಕೆ ಅಧಿಕಾರಿಗಳು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಪಾಯಿಂಟ್ ನಂಬರ್ 13ರಲ್ಲಿ ಶೋಧ ಕಾರ್ಯವನ್ನು ನಿನ್ನೆಯೂ ಕೂಡ ಬಹಳ ಆಳಕ್ಕೆ ವಿಸ್ತಾರಕ್ಕೆ ಅಗೆಯಲಾಗಿತ್ತು. ಈಗ ಮತ್ತೊಮ್ಮೆ ಅದೇ ಜಾಗದಲ್ಲಿ ಕೊಂಚ ಬೇರೆ ಬೇರೆ ಕಡೆಗಳಲ್ಲಿ ಅದೇ ಜಾಗದ ಉತ್ಖನನ ಇವತ್ತು ನಡೆಯುತ್ತೆ. ಸ್ಥಳದಲ್ಲಿ ದೊಡ್ಡ ಅರ್ತ್ ಮೂವರ್ ಯಂತ್ರದಿಂದ ಇವತ್ತು ಅಗೆಯಲಾಗತ್ತೆ. ನಿನ್ನೆಯೂ ಕೂಡ ಬೆಳಗ್ಗೆಯಿಂದಲೂ ತಂತ್ರಜ್ಞಾನವನ್ನು ಬಳಸಲಾಯಿತು. ಅಲ್ಲಿ GPR ಮೂಲಕ ಸ್ಕ್ಯಾನ್ ಮಾಡಲಾಯಿತು, GPR ಸ್ಕ್ಯಾನರನ್ನು ಬಳಸಲಾಯಿತು. ಅದಾದ ನಂತರದಲ್ಲಿ ಅಲ್ಲಿ ಮೂಳೆಗಳು ಸಿಗಬಹುದು, ಅಸ್ಥಿಪಂಜರಗಳು ಸಿಗಬಹುದು ಎನ್ನುವ ಸುಳಿವು ಸಿಕ್ಕ ಹಿನ್ನೆಲೆ SIT ಅಗೆಯುವಂಥ ಕಾರ್ಯವನ್ನು ಶುರು ಮಾಡ್ತು. ಕಾರ್ಮಿಕರನ್ನು ಬಳಸಿಕೊಳ್ಳಿಲ್ಲ, ಬದಲಾಗಿ ಎರಡು ಹಿಟಾಚಿಗಳ ಮೂಲಕ, ಒಂದು ಮಿನಿ ಹಿಟಾಚಿ ಮತ್ತು ಇನ್ನೊಂದು ದೊಡ್ಡ ಹಿಟಾಚಿಯ ಮೂಲಕ ಅಗೆಯುವಂಥ ಕಾರ್ಯವನ್ನು ಮಾಡಿತ್ತು. ಎಷ್ಟು ಅಗೆದರೂ ಕೂಡ ಅಲ್ಲಿ ಏನೂ ಸಿಗಲಿಲ್ಲ, ಮತ್ತು ನಿರಾಸೆ. ಒಂದು ರೀತಿ ಆ ಉತ್ಖನನದ ವೇಳೆ ಅನಾಮಿಕ ದೂರುದಾರನ ಮೇಲೂ ಕೂಡ ಕೆಲವಷ್ಟು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಇನ್ನೂ ಅಗಿಬೇಕಾ, ಇನ್ನೂ ಅಗಿಬೇಕಾ ಅಂದರೆ ಹೌದು ಅಂತ ಹೇಳ್ತಾ ಇದ್ದಾನಂತೆ ಆ ಅನಾಮಿಕ ದೂರುದಾರ. ಇನ್ನೂ ಅಗಿಯುವಂಥ ಸೂಚನೆಯನ್ನು ಆತ ನೀಡ್ತಾ ಇದ್ದಾನೆ. ಅದಕ್ಕೆ SIT ಇವತ್ತೊಂದು ದಿನ ಅಗೆಯುವ ಕಾರ್ಯವನ್ನು ಮುಂದುವರಿಸಲಿಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ದೊಡ್ಡ ಅರ್ಥಮೂವರನ್ನೇ ತರಲಾಗಿದೆ. ಅಲ್ಲಿ ಆಳಕ್ಕೆ ಅಗೆಯುವಂಥ ಅವಕಾಶಗಳು ಇವತ್ತು ಜಾಸ್ತಿ ಆಗಿದ್ದಾವೆ. ಅದಕ್ಕೆ ಪ್ರಾಕೃತಿಕವಾಗಿ ಅನೇಕ ಬದಲಾವಣೆಗಳಾಗಿದೆ. ಆ ಕಾರಣದಿಂದಾಗಿ ಆ ಜಾಗದ ಆಳಕ್ಕೆ ಊತಿದ್ದಂಥ ಅಸ್ಥಿಪಂಜರವಾಗಲಿ ಶವ ಆಗಲಿ ಅದು ತೀರಾ ಆಳಕ್ಕೆ ಹೋಗಿದೆ ಅನ್ನೋದು ಅವನ ಅಭಿಪ್ರಾಯ, ದೂರುದಾರನ ಅಭಿಪ್ರಾಯ. ಸೊ ಹೀಗಾಗಿ ಮತ್ತಷ್ಟು ಕೆಳಗೆ ಅಗೆಯುವಂಥ ಕಾರ್ಯಕ್ಕೆ ಮುಂದಾಗ್ತಾ ಇದ್ದಾರೆ. ದೊಡ್ಡ ಅರ್ತ್ ಮೂವರ್ ಅಂತ ಹೇಳಿದ್ರೆ JCB ಯಂತ್ರವನ್ನು ತರಿಸಲಾಗಿದೆ. ಸ್ಥಳದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಹೆಚ್ಚಿಸಲಾಗಿದೆ. ನಿನ್ನೆಯೂ ಕೂಡ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನೋಡ್ತಾ ಇದ್ದೀರಿ, KSRP ಮೀಸಲು ಪಡೆ ಆ ಗ್ರಾಮದಲ್ಲಿ ಬೀಡು ಬಿಟ್ಟಿದೆ, ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರದು ಅಂತ ಹೇಳಿ.